ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ ಎಪ್ಪತ್ತ್ಮೂರು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಪಿತೃವಾಕ್ಯ ಪರಿಪಾಲನೆಗೆ ರಾಮ, ಸೀತೆ, ಲಕ್ಷ್ಮಣ ಮಾಡಿದ್ದು. ವನವಾಸ. ತುಂಡ ಸೇರಿದರೆ ಗಣಪನಾಗುವ ಸೊಟ್ಟ, ಕೊಂಕು ಕಪಟವೂ ಹೌದು. ವಕ್ರ. ಕೊಂಡಿ ಕೊಂಡಿ ಕೂಡಿಸಿ ಎತ್ತಲು ಎಳೆಯಲು ಬಂಧಿಸಲು ಕಟ್ಟಿದ ಸಂಕೋಲೆ. ಸರಪಳಿ. ಅಳಿವ ಯುದ್ಧಕ್ಕೆ ಸದ್ದು ಮಾಡುವ ವಾದ್ಯ, ರವಷ್ಟಕ್ಕಿಂತ ಹೆಚ್ಚಿನ ಸುಂದರಿ. ರವಳಿ. ಉಂಗ್ರ ಕಳಕೊಂಡ ಶಕುಂತಲೇನ ಫೇಮಸ್ ಮಾಡ್ದ ನಾಲ್ಗೆ ಸೀಳಿಸಿಕೊಂಡ ಕವಿ. ಕಾಳಿದಾಸ. ದೀರ್ಘವಾಗಿ ಕಾದ ಸಂಕೀರ್ಣ ಕಥೆ ನಾವಲ್ಲೂ ಅಷ್ಟೆ. ಕಾದಂಬರಿ. ಪರಾಂಬರಿಸಿ ಕನ್ನಡಕ್ಕೆ ಬಂದ ಋಷಿ. ರಿಸಿ. ಇಲ್ಲೇ ಎಲ್ಲೋ ಮರಕ್ಕೆ ಕುಳಿ ತೋಡಿದ್ದೆ, ಎಲ್ಲಿ ಹೋಯಿತು ಎಂದು ಹುಡುಕುವವ.
ಮರಗುಳಿ. ನವರಂಧ್ರಗಳ ಉರಿಹಚ್ಚುವ ಮೆಣಸಿನಕಾಯಿಯ ತೀಖ. ಖಾರ. ರಾಜನ ಹೆಂಡತಿ ಇದ್ದರೂ ಆಯುಧಗಳ ವಿರುದ್ಧ ರಕ್ಷಣೆಗೆ ಬೇಕಾದ ಹರಿಗೆ. ಗುರಾಣಿ. ಗೌರವ ಮಧ್ಯದಲ್ಲಿ ಇದ್ದರೂ ಸರಿ ಎನ್ನುವ ಈಕ್ವಾಲಿಟಿ. ಸಮಾನತೆ. ರಾಮನಾಮವ ಪ್ರಪಂಚಕ್ಕೆ ತಿಳಿವಂತೆ ಮಾರ್ಕೆಟ್ ಮಾಡಿದನೀ ರಾಮದೂತ. ಮಾರುತಿ. ಅಂತಿಂಥವನಲ್ಲ ಈತ, ಇವನಲ್ಲೂ ಕಂಡುಬರುವ ಸೂರ್ಯ. ಇನ. ಎರಡೊಂದ್ಲ ಎರಡು ಮಗ್ಗಿ ಅಲ್ಲವೇ ಅಲ್ಲ, ಕಾಕಾಕಿಕಿ ಇದು. ಕಾಗುಣಿತ. ಆಡಳಿತಗಾರರಿಗೆ ಕೆಲಸದಲ್ಲಿ ದಿಕ್ಕು ತೋರಿಸೋ ಸೆಕ್ರೆಟರಿ. ಕಾರ್ಯದರ್ಶಿ. ನಾಗರಾಜನಿಗೆ ಹಾಲು ಎರೆಯುತ್ತಾ ನಡೆವ ಸಂಗೀತ ಕಚೇರಿ ವಾದನ ವಿಶೇಷ. ತನಿ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ನಿತ್ಯೋತ್ಸವದ ಕವಿ.
ನಿಸಾರ. ಆಯುಧಗಳನ್ನು ಹರಿತಗೊಳಿಸಲು ಬಳಸುವ ಸಾಧನ. ಅರ. ಹೆಚ್ಚಾಗಿ ಇಟ್ಟ ಹೆಜ್ಜೆ, ರೀತಿ ಮಿತಿಮೀರಿ ಆದ ಉಲ್ಲಂಘನೆ. ಅತಿಕ್ರಮ. ಮಲೆತ ಸೊಕ್ಕಿದ ಆನೆಗಳ ಪಳಗಿಸಿದ ಚಿತ್ರದುರ್ಗದ ನಾಯಕ. ಮದಕರಿ. ದೂರ ತೀರವ ಸೇರಲು ದೋಣಿ ಹೋಗಲಿ ಅಂತ ಕುವೆಂಪು ಹೇಳಿದ ರೀತಿ. ಸಾಗಲಿ. ದಾದು ಅಂದರೆ ಏನು, ಇದು ಅತಿ ಅವಶ್ಯ, ಜರೂರು. ದರದು. ದುಮ್ಮಾನದಿಂದಲೋ ನೋವಿನಿಂದಲೋ ದದ್ದರಿಸಿಕೊಂಡು ಡ್ಯಾಶ್ ಗುಟ್ಟುತ್ತದೆ. ದುಮು. ರಕ್ಷಣೆಗೆ ಕೋಟೆಯ ಸುತ್ತಲೂ ಬಗೆದಿಟ್ಟ ಕಮರಿ. ಕಂದಕ. ಹಾಗಂತೆ ಹೀಗಂತೆ ಅಂತ ಬೊಂತೆಗೆ ಒಂದು ಜೊತೆಯಾದದ್ದು. ಕಂತೆ. ಎಚ್ ಎಸ್ ವಿ ಅಂದರು ತೊರೆದು ಸಾವಿರ ಚಿಂತೆ ಇರಬೇಕು ಮಳೆ ಸುರಿಸಿ ಹಗುರಾದ ಇದರಂತೆ.
ಮುಗಿಲಿನಂತೆ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.